ದಯವಿಟ್ಟು ಪರಿಸರ ಚಂದ ಆಕತಿ, ಕೂತ್ ನೋಡ್ರಿ.
ಏ ತಮ್ಮ, ತಗೊಂಡ್ಬಿಡ್ರ. ಏ, ಲೈವ್ ಐತಿ. ಹೋಗತ್ತೇಳ. ಅಟ ಸಾಕ. ಇವ್ರು ಕೈ ಹಾರಿ ಆಗ್ಬೇಕು. ಇನ್ನೇ ಹೋಗಿಲ್ಲ ಅಲ್ಲಿ. ಇನ್ನೂ ದೂರ ಐತದ ಗಿರಿ. ಗಿರಿ ದೂರ ಐತದ.
ಗುರುಕಿರಣ್ ಅವರ ಒಂದ ಏನೋ ಒಂದ ಮೇರಿ ಪೇಜಸ್ ಕೆಲಸ ಮಾಡ್ಯಾರು, ಒಂದು ಹಾರಿ ತಂದು ಕೊಟ್ಟರು, ಪ್ರಯತ್ನ ಮಾಡ್ಯಾರು.
ಬಡಿ ಸಪ್ಪಳ ಆಗ್ಬೇಕದ.
ಅವ್ರಿಗೆ ನಮ್ಮ ಅಲಗೂರು ವತಿಯಿಂದ ಹೃತ್ಪೂರ್ವಕವಾದಂತ ವಂದನೆಗಳು. ನೋಡ್ಲ ಆಟ ಹೆಂಗ್ ಮಾಡ್ತಾನ ಚೀಸ್ ಕ್ರೇಜಿ ಸ್ಟಾರ್ ರವಿಚಂದ್ರ.
ಆ ಕಡೆ ಇರಂಗಿಲ್ಲ.
ಕುಂತು ಸಾವುಕಾರ, ಈ ಕಡೆ ಬಾರಪ್ಪ. ಏ ಮತ್ತೆ ಏನ ಇಲ್ಲಿ ಕಂಡಪಟ್ಟು ಬೇರೂರಾಗ ಬಂದು ಜಗಳ ಸಿಗಿಲ್ಲ ಕರೀಲಿ. ನೀ ದೊಡ್ಡ ಆಳ, ಬಾ ಇಲ್ಲಿ. ಈ ಕಡೆ ಮುಂದೆ ಬಾ, ಮೈದಾನದಾಗ ಬಾ ಈ ಕಡೆ.
ಅಲ್ಲಿ ಏರೈತೆ ಅಲ್ಲಿ.
ಕುಂತು ಬಾಯ್.
ಏ, ಏನಾತು? ಏ, ಫೀಸ್ ಹೋಗ್ ನೋಡು, ಫೀಸ್.
ಬತ್ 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 ಗಾಡಿ ಬತ್, ಗುಡ್ಡ ಹೊಡ್ಕೊತ ಬತ್. ಜ್ಯೋತಿ ಬಾ ಡ್ರೈವರ್, ಬಿಡಬ್ಯಾಡ ಸಡ್ಲ.
ಬಿಡಬೇಡ. ಬಿಡಬೇಡ.
ಸಡ್ಲ್ ಬಿಟ್ಟಿ ಕೆಲಸ ಇಲ್ಲ. ಅದ್ ಬೇಕಾದಟ್ಟು ಪ್ಯಾಡ್ ಸಡ್ಲಾಗಲ್ಲ, ಪಾಟ ಬಿಗಿ ಹಾಕಿನ ಬೇಕಾದಾಗಲ್ಲ.
ಎಲ್ಲಿಯಪ್ಪ ಅಲ್ಲಿ ಮುಂದ.
ಪ್ಯಾಟ್ ಹೆಂಗ್ ನಿಂದ್ರಂಗಿಲ್ಲ ನೋಡ್ತಾನ. ಹಾ, ನಾ ನೋಡ್. ಹಾ, ನನಗೆ ಹಿಂಗ ಬೇಕಾ ಅಣ್ಣ? ದಯವಿಟ್ಟು ಹೇಳ್ತು, ಬ್ಯಾರಿಕೇಡ್ ಮುಂದೆ ಯಾರು ಕೂತಾರ ಎಲ್ಲರೂ ಎದ್ದು ಒಳಗೋಗ್ರಿ. ಯಾಕಂದ್ರ ಡೌನಲ್ ಐತಿ, ಏನೋ ಗಾಡಿ ಹೆಚ್ಚ ಕಡಿಮೆ ಆದ್ರೂ ಮ್ಯಾಲ ಬಂದ್ಬಿಡ್ತೈತಿ. ಯಾರಿಗೆ ಯಾರು ಜವಾಬ್ದಾರ ಅಲ್ಲ. ಮೊದಲು ನಿಮ್ಮ ಹೆಸರು LICನೂ ಇಲ್ಲ, ನೀವು ಸಾತ್ರ ರೊಕ್ಕನು ಬರಂಗಿಲ್ಲ. ಹೇಳ್ರಿ, ಯಾರು ಕೊಡಾರ ನಮ್ಮ ರೊಕ್ಕ? ಹೇಳ್ರಿ ಸಾವುಕಾರ, ಹೇಳ ಸಾವುಕಾರ, ಹೇಳ ಹೇಳ ಆಪಿ ತಮ್ಮ ಹೇಳ. ಬೈ.
ಹಲೋ, ಆಲ್ಗೂರ್ ಅವ್ರಾಗಿ ಆಲ್ಗೂರ್ ಅವ್ರ ಕಿಮ್ಮತ್ ಕೊಡ್ಲಿಕ್ಕೆ ತಗೊಂಡು ಏನು ಮಾಡಕ್ ಬರಲ್ಲ. ಮತ್ತ ಆ ಬೀರೂರವ್ರು ಪಾಪ ಐತೊಂದು ಕುಂಡ್ರ ಹಂಚಿ ಕುಂಡ್ರಲತ್ತಾವ. ಏ ವಿಡಿಯೋ ಮಾಡು ಅಣ್ಣ, ನೀ ವಿಡಿಯೋ ಮಾಡ, ಬ್ಯಾಡನಾಗಿಲ್ಲ. ಏ ಗಾಡಿ ಏನ್ರಿ ಹೆಚ್ಚು ಕಡಿಮೆ ಆತಂದ್ರೆ ಯಾರು ಏನ್ ಮಾಡೋರು? ಹಾ, ಈಗ ಅಲ್ಲಿ ನಿನ್ನ ಹಿಂದ ಬೀರೂರ ಕೂತಾನ, ನಿನ್ನ ಹಿಂದ ಬೀರೂರ ಕೂತಾನ, ಅವ್ನು ನಮ್ಮ ಮುಂದೆ ಅವರ ಬಂದ್ ಕೂತಾರ, ಅವ್ರ ಮುಂದೆ ಬಂದ್ ಕೂತಿಲ್ಲ ಕೇಳತ್ತಾರ ಅವ್ರು. ಅಜಿತ ಬೇಕು ಹೋಗ್ಪ, ನಾನು ನಿಮ್ ಹೇಳು ಬಿಟ್ಟಕ್ಕೆ ಜಾಗದ ನೋಡು. ಎಲ್ಲರೂ ತಮ್ಮ ತಮ್ಮ ಕೆಲಸದಾಗ ಹೆಂಗ್ ನಿರತ ಆಗಿರ್ತಾರೋ ಹಂಗ ನಮ್ಮ ರಾಜುಬಾಯಿ ನೋಡು, ಅವ್ರು ವೇಟ್ ಚೇಂಜ್ ಮಾಡಕ್ಕಾಗ್ಲಿ ಏನೋ ಆಗ್ಲಿ ತಮ್ಮ ತಮ್ಮ ಕೆಲಸ ತಾವು ಮಾಡ್ತಾರ. ಅವ್ರ ಜೋಡಿ ಯಾರು ಬಂದಿಲ್ಲ, ಒಬ್ರು ಅದಾರ. ಹಾ, ಅಗ್ದಿ ಎಷ್ಟು ಸೂಕ್ಷ್ಮದಿಂದ ಮಾಡ್ಲತ್ತಾರು, ಯಾರು ತೊಂದ್ರೆ ಇಲ್ಲ. ಹಾ, ಮತ್ತೊಬ್ರಿಗೆ ವಿರೋಧ ಇಲ್ಲ, ಏನಿಲ್ಲ. ತಮ್ಮ ಗಾಡಿ ತಾವು ತಾವ ವೇಟ್ ಹಾಕುದು ತಾವ. ಅಂದ್ರೆ ಹೆಂಗೈತೆ ಗೊತ್ತನ ಸುರೇಶ್ ಬಾಯ್? ಅದ್ರಾಗ ಹೆಂಗೈತೆ ಗೊತ್ತನ? ಒಂದ್ ಗಾಡಿ ಬಂದಪ್ಪ ಅಂದ್ರೆ 4 ಮಂದಿ ಬರೋ ಅವಶ್ಯಕತೆ ಇಲ್ಲ. 4 ಮಂದಿ ಬರೋದು ಏನಿಲ್ಲ. ಹೊಡೆದ್ರ ಪೈಲ್ವಾನಿಕೆದಿಂದ ಹೊಡೆಯಂಗಿಲ್ಲ, ಒಂದು ತಂತ್ರಗಾರಿಕೆಯಿಂದ ಹೊಡಿಬೇಕು. ಶಕ್ತಿಗಿಂತ ಯುಕ್ತಿ ಮೇಲೂ. ಶಕ್ತಿ ರಗಡೆ ದಾನದಕ್ಕೂ ಬುದ್ಧಿಲ್ಲ. ಇವ್ರ ಮದ್ರಂಗಿ ಅವ್ರ ಅಣ್ಣಗಳು ಅವ್ರವ್ರು. ಹಾ, ಇವರ ಅಣ್ಣಗಳ Immadi Pulakeshi, UK tractor Praveen.
ಏನ್ರಿ ಹೆಚ್ಚ ಕಡಿಮೆ ಆಗಿತ್ತಂದ್ರ ನಾ ಹೊಟ್ಟೆ ಹಾಕೋರಿ. ನಿಮ್ಮ ಎರಡು ಅನಿಸಿಕೆ ತಮ್ಮ, ನನ್ನ ಮ್ಯಾಲ ನಂಬಿಕೆ ಐತಂದ್ರೆ 5,000 ರೂಪಾಯಿ ನೀನು ಕೊಟ್ಟನೆ. ಗುರುಪಾದ್ ನನ್ನ ಮುಂದೆ ಹೊಯ್ಕೊಂಡಾನು ಅವಂಗ ನೀವು ಒಂದು ರೊಕ್ಕ ಹೇಳ, ಒಂದು ಅನೌನ್ಸ್ಮೆಂಟ್ ಮಾಡಿ ಕೊಟ್ಟನ್ಲು. ಅವರು ಇಲ್ಲಿ ನಮ್ಮ ಸ್ಟೇಜ್ ಕಡೆ ಬಂದರು, ಒಂದ್ ಸ್ವಲ್ಪ ಆ ಕಡೆ ಬಂದ್ಬಿಡ್ರಿ, ಸ್ಟೇಜ್ ಕಡೆ ಬಂದ್ಬಿಡ್ರಿ, ಮೇನ್ ಸ್ಟೇಜ್ ಕಡೆ ಬಂದ್ಬಿಡ್ರಿ, ವೇದಿಕೆ ಮೇಲೆ ಬಂದ್ಬಿಡ್ರಿ. ಮುತ್ತುವಣ್ಣ ಹಳ್ಳ.
ಈ ಎರಡು ಗಾಡಿ ಮುಗಿಯೋಣ ಕರ್ಕೊಂಬರ್ರಿ ಸ್ಟೇಜ್ ಕಡೆ, ಕಣದ ಕಡೆ.
Konnur Kubota ಸೋನಾಡ್ ಬಂಧುಗಳು, ಅದೇ ರೀತಿಯಾಗಿ ತೊದಲಬಗಿ ಬಂಧುಗಳು, ಈ ಇಬ್ರು ಊರ ಅವ್ರ ಅಣ್ಣಗಳು. ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕ ಜಾನಪದ ಕಲಾವಿದ, ನ್ಯೂ ಟ್ರೆಂಡಿಂಗ್ ಬಾಯ್ ಸ್ಟಾರ್ ದೋಸ್ತ, ದಯವಿಟ್ಟು ಹೇಳ್ತು, ನಾವು ಕಮಿಟಿ ಅವ್ರದೀವು, ನಾವು ಮುಂದೆ ನಿಂದಿರ್ತೀಪ ಅಂದ್ರೆ ತುಕಾನಿ ಅದು ಹಾದ್ ಬ್ಯಾರೆ ಐತ್ ಮಾತ. ಡೊಂಗಿ ಬಾಬಾ ನಮ್ಮ ಅದೇವ್ ಕಾಕ ಯಪ್ಪ, ನಿನ್ ಕಾಲು ಬೀಳುವ ಕೈ ಮುಗಿಲು ಮೊದಲೇ ರಗತ್ತಿಲ್ಲ ಗಾಂಧಿಗೆ ಹೋಗ್ಲಟ ಯಪ್ಪ. ಅದೇ ರೀತಿಯಾಗಿ ನಮ್ಮ ಉತ್ತರ ಕರ್ನಾಟಕ ಜಾನಪದ ಕಲಾವಿದರಂತ ಮುತ್ತು ಎಸ್ ಹಳ್ಯಾಳ.